ಎಲ್ಲರಿಗೂ ನಮಸ್ಕಾರ. ನಾವಿಲ್ಲಿ ಎಲ್ಲಂದ್ರ Pandarapur ಕ್ಕೆ ಬಂದೀವಿ. Pandarapur ಕ್ಕ ಇಲ್ಲಿ ಸ್ವಲ್ಪ ಮಠ ಮಠ ತಿರ್ಗಾಡ್ಬೇಕಂದ್ರ ಈ ಟಾಂಗಾ ತಗೊಂಡ್ ತಿರ್ಗಾಡತ್ತೀವಿ. ಒಂದ್ ವಿಡಿಯೋ ನೋಡೋಣ ಬರ್ರಿ. ಅಂದ್ರ ಇದು ಟಾಂಗಾದವ್ರ ಜೀವನ ಹೆಂಗಿರುತ್ತೆ, ಅವ್ರಿಗೆ ಎಷ್ಟೆಷ್ಟ ಹೆಂಗ್ ಗಳಿಸ್ತಾರ ಅನ್ನೋದು. ಕಾಕಾ, तुम्ही किती वर्ष झाली टांगा ही पळवायला? हा,
40 वर्ष झालं.
40 वर्ष झालं. म्हणजे आता दिवसाला कितीपर्यंत कमवताय तुम्ही?
400-500 रुपये.
400-500 रुपये. ನೋಡ್ರಿ, ಅವ್ರ ಈಗ 200 गाड्याला 200, घोड्याला 200, तुम्हाला 200, म्हणजे 400-500 निघते आपला हे चालते, पोट चालतंय तेवढं.
200. आलं गोड्याला.
ಅವರು 40 ವರ್ಷ ಆಯ್ತ ಈ ಕೆಲಸ ಮಾಡತಾರತ್ತ. ದಿನ ಅಂದ್ರ ಒಂದ್ 400 500 ಇಷ್ಟ ಗಳಿಸ್ತಾರ. ಒಂದ್ 200 ರೂಪಾಯಿ ಕುದುರಿ ಊಟಕ್ಕ, ಮತ್ತ ಅವ್ರಿಗೊಂದ್ ಸ್ವಲ್ಪ ಒಂದ್ 200-300 ರೂಪಾಯಿ ಉಳಿತೈತಿ. ಹೆಂಗೋ ಒಬ್ಬ ಬಡ ಜೀವನ ನಡಿತೈತಿ ಅಂತ ಹೇಳ್ಸಿದ. ನೋಡ್ರಿ, ನಾವ ಜೀವನದಾಗ ಏನೇ ಇದ್ರು ನಮ್ಮ ಆ ಕಷ್ಟ ಈ ಕಷ್ಟ ಅನ್ಕೊಂತ ಕುಂಡಿರ್ತೀವಿ. ಆದ್ರೂ ಕೂಡ ನಮ್ಮನ್ನ ಬಿಟ್ಟು ಹೊರಗಡೆ ಪ್ರಪಂಚ ನೋಡಿದಾಗ ಎಷ್ಟೆಷ್ಟೆಲ್ಲ ಕಷ್ಟಪಟ್ಟು ಜೀವನ ಮಾಡಕತ್ತಾರ.
शिवाजी महाराज जयंती बनवते मुस्लिम.
ಮುಸ್ಲಿಮ್ಸ್ ದೇವಾಲಯ ಐತಿ, ಏಕಾದಶಿ ಬರ್ತೈತಿ.
हा, धरते. कोई धर्म क्या सम्मान आहे.
ನೋಡ್ರಿ, ಇಲ್ಲಿ Pandarapur ದಾಗ್ಲಿ ಮುಸ್ಲಿಮ್ಸ್ ಆಗ್ಲಿ ಹಿಂದೂಗಳಾಗ್ಲಿ ಯಾವುದೇ ರೀತಿ ಜಾತಿ ಧರ್ಮ ಭೇದ ಭಾವ ಮಾಡಂಗಿಲ್ಲ. ಇಲ್ಲಿ Pandarapur ಕ್ಕ ಮುಸ್ಲಿಂ ಧರ್ಮದವ್ರು ಕೂಡ ಏಕಾದಶಿ ಮಾಡ್ತಾರಂತ. ಇಲ್ಲಿ Chatrapati Shivaji Maharaj ರ ಅವರು ಕೂಡ ಎಲ್ಲರೂ ಸೇರ್ಕೊಂಡು ಇಲ್ಲಿ ಮಹಾರಾಜರ ಜಯಂತಿ ಮಾಡ್ತಾರಂತ. ನಮ್ ದೇಶ ಅಂದ್ರೆ ಇದ. ಈಗ ನಾವೆಲ್ಲರೂ ಕೂಡ ಒಂದಾಗಿರ್ಬೇಕು. ಇದು ನಮ್ ದೇಶ, ಹೆಮ್ಮೆ ಆಗ್ತೈತಿ ಹೇಳ್ಕೊಳಕ್. ಪುಂಡಲೀಕ ವರದೆ ಹರಿವಿಠಲ ಶ್ರೀ ಜ್ಞಾನದೇವ್ ತುಕಾರಾಮ್ ಪಂಡರಿನಾಥ್ ಮಹಾರಾಜ್ ಕಿ ಜೈ.
पांडुरंगा विठ्ठला माया बापा विठ्ठला, पांडुरंगा विठ्ठला माया बापा विठ्ठला.